Hi guys, welcome back to Sony Creations. ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಸಿಂಪಲ್ ಆಗಿ ಡಿಸೈನ್ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ಈ ವಿಡಿಯೋ. ಈ ವಿಡಿಯೋ ಅಂದರೆ ನಾನು ಮೊನ್ನೆ ಹೇಳಿದ್ದೀನಿ ನಿಮಗೆ. ಸೊ ಇದೇ ಡಿಸೈನಲ್ಲಿ ನಾನು ವೆರಿಫೈ ಮಾಡಿ ಇನ್ನೊಂದು ಡಿಸೈನ್ ಕೂಡ ಹಾಕ್ತಾ ಇದ್ದೀನಿ. ಅದು ಡಿಸೈನ್ ಕೂಡ ಆದಷ್ಟು ಬೇಗ ಅಪ್ಲೋಡ್ ಆಗುತ್ತೆ ಅಂತ ಹೇಳಿದ್ದೆ ತಾನೇ ಮೊನ್ನೆ ನಾನು. ಅದಕ್ಕೋಸ್ಕರ ಆ ವಿಡಿಯೋ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ಅಂತಂದರೆ ಮಂಡೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಹೇಗೆ ಹಾಕ್ತಾ ಇದ್ದೀನಿ ಅಂತ. ತುಂಬ ಈಸಿಯಾಗಿದೆ. ಆ ವಿಡಿಯೋ ನೋಡಿದರೆ ಆಲ್ಮೋಸ್ಟಾಗಿ ಈ ಡಿಸೈನ್ ಕೂಡ ಹಾಕೋಕೆ ನಿಮಗೆ ಬಂದೇ ಬರುತ್ತೆ. ಸ್ವಲ್ಪ ಅದರಲ್ಲಿ ವೆರಿಫೈ ಮಾಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನೋಡಿ, ನಾನು ಮೊದಲಿಗೆ ಫೈವ್ ಚೈನ್ ಡಬಲ್ ಕ್ರೋಶ ಹೇಗೆ ಹಾಕಿದ್ದೀನಲ್ವ, ಅದೇ ಥರ ಫೈವ್ ಡಬಲ್ ಕ್ರೋಶನ ಹಾಕಿ ಟೂ ಚೈನನ್ನು ಹಾಕ್ತಾ ಇದ್ದೀನಿ. ಸೊ ಟೂ ಚೈನ್ ಆದಮೇಲೆ ಮತ್ತೆ ಇಲ್ಲಿ ಫೈವ್ ಡಬಲ್ ಕ್ರೋಶನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. So five double crochet, two chain, five double crochet ಮತ್ತು ಟೂ ಚೈನು ಮತ್ತು ಫೈವ್ ಡಬಲ್ ಕ್ರೋಶ ಅಂತ ಈ ಥರ ಹಾಕಬೇಕು. ಸೊ ತುಂಬ ಈಸಿ ಇದೆ. ನೀವು ಆ ಡಿಸೈನು ಈ ಡಿಸೈನು ಒಂದು ಸರಿ ಕ್ಲೀನಾಗಿ ಸ್ಕಿಪ್ ಮಾಡಲ್ದೇ ನೋಡಿದರೆ ಕೊನೆವರೆಗೂ ನಿಮಗೆ ಈ ಡಿಸೈನ್ ಕನ್ಫರ್ಮ್ ಆಗಿ ಹಾಕೋಕ್ಕೆ ಬರುತ್ತೆ ಫ್ರೆಂಡ್ಸ್. ನಾನು ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಶೋರಿಂದ ನಿಮಗೆ ಈ ಡಿಸೈನ್ ಹಾಕೋಕ್ಕೆ ಬರುತ್ತೆ. ಸೊ ಬಿಗಿನರ್ಸ್ ಆಗಿ ಟ್ರೈ ಮಾಡ್ತಾ ಇದ್ದರೆ ಕೂಡ ಆರಾಮಾಗಿ ನೀವು ಹಾಕ್ಬೋದು. ಒನ್ ಇಲ್ಲ ಟೂ ಟೈಮ್ ಚೆಕ್ ಮಾಡಿದರೆ ಸಾಕು, ನಿಮಗೆ ಕನ್ಫರ್ಮ್ ಆಗಿ ಡಿಸೈನ್ ಹಾಕೋಕ್ಕೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ನಾನು ಹೇಗೆ ಹಾಕ್ತಾ ಇದ್ದೀನಿ ಅಂತ. ಸೊ ಮತ್ತೆ ಇಲ್ಲಿ ಕೂಡ ನಾನು ಫೈವ್ ಡಬಲ್ ಕ್ರೋಶನ ಹಾಕ್ತಾ ಇದ್ದೀನಿ. ಅಂದರೆ ಫೈವ್ ಡಬಲ್ ಕ್ರೋಶ ಅಂದರೆ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಎರಡರಿಂದ ಒಂದು, ಎರಡರಿಂದ ಒಂದನ್ನು ಮಾಡಿದರೆ ಫೈವ್ ಡಬಲ್ ಕ್ರೋಶ ಆಗುತ್ತೆ. ಸೊ ಫೈವ್ ಡಬಲ್ ಕ್ರೋಶ ನಾನು ಟೂ ಟೈಮನ್ನು ಹಾಕಿ ಟೂ ಚೈನ್ ಹಾಕಿಬಿಟ್ಟು ಮತ್ತೆ ಫೈವ್ ಡಬಲ್ ಕ್ರೋಶನ ಹಾಕಿದ್ದೀನಿ. ಸೊ ಫೈವ್ ಡಬಲ್ ಕ್ರೋಶ ಆದಮೇಲೆ ಒಂದು ಸ್ಮಾಲ್ ಸೈಜಲ್ಲಿರೋ ಗೋಲ್ಡ್ ಬೀಡನ್ನು ಇನ್ಸರ್ಟ್ ಮಾಡ್ತಾ ಇದ್ದೇನೆ. ಸೊ ಬೀಡನ್ನು ಇನ್ಸರ್ಟ್ ಆದಮೇಲೆ ಮತ್ತೆ ಫೈವ್ ಡಬಲ್ ಕ್ರೋಶನ ಹಾಕ್ತಾ ಇದ್ದೀನಿ. ಅಂದರೆ ಆರ್ಚ್ ಬರುತ್ತೆ ಆ ಪ್ಲೇಸಲ್ಲಿ. ಆ ಆರ್ಚ್ಗೋಸ್ಕರ ಅಂದ್ಬಿಟ್ಟು ನಾನು ಟೋಟಲಾಗಿ ಟೆನ್ ಡಬಲ್ ಕ್ರೋಶನ ಯೂಸ್ ಮಾಡ್ತಾ ಇರೋದು. ಫೈವ್ ಡಬಲ್ ಕ್ರೋಶ, ಎರಡು ಚೈನು, ಮತ್ತು ಫೈವ್ ಡಬಲ್ ಕ್ರೋಶ, ಎರಡು ಚೈನು, ಮತ್ತು ಫೈವ್ ಡಬಲ್ ಕ್ರೋಶನ ಆ್ಯಡ್ ಮಾಡಿಬಿಟ್ಟು ಒಂದು ಬೀಡನ್ನು ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಫೈವ್ ಡಬಲ್ ಕ್ರೋಶನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಫೈವ್ ಡಬಲ್ ಕ್ರೋಶ ಆದಮೇಲೆ ಇಲ್ಲಿ ನಾನು ಎಂಟು ಚೈನನ್ನು ಹಾಕ್ತಾ ಇದ್ದೀನಿ. ಸೊ ಕರೆಕ್ಟಾಗಿ ಎಂಟು ಚೈನನ್ನು ಹಾಕಿಬಿಟ್ಟು ಎಂಟು ಚೈನ್ ಹಾಕಿದ್ದಿಲ್ವ ಅಲ್ವಾ ನಾವು, ಆ ಪ್ಲೇಸ್ಗೆ ನಾನು ಲಾಕ್ ಮಾಡ್ತಾ ಇದ್ದೀನಿ. ಸೊ ಟೂ ಚೈನ್ ಹತ್ರನೇ ನಾವು ಲಾಕ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಬಟ್ಟೆನ ಟರ್ನ್ ಮಾಡ್ಕೊಳ್ಳಿ. ಅಲ್ಲಿ ಇನ್ನೂ ಒಂದು ಟೂ ಚೈನ್ ಲಾಕ್ ಆದಮೇಲೆ ಇನ್ನೂ ಒಂದು ಇಲ್ಲ ಎರಡು ಸರಿ ನೀವು ಎಕ್ಸ್ಟ್ರಾ ಸಿಂಗಲ್ ಲಾಕ್ನ ಮಾಡ್ಕೋಬೋದು. ಸೊ ಎರಡು ಸರಿ ಸಿಂಗಲ್ ಲಾಕ್ ಆದಮೇಲೆ ಫ್ರೆಂಡ್ಸ್ ಇಲ್ಲಿ ಒಂದು ಎಕ್ಸ್ಟ್ರಾ ಇನ್ನೂ ಒಂದು ಸಿಂಗಲ್ ಲಾಕ್ನ ಮಾಡ್ತಾ ಇದ್ದೀನಿ. ಸೊ ಸಿಂಗಲ್ ಲಾಕ್ ಆದಮೇಲೆ ಇಲ್ಲಿ ನಾನು ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನೋಡಿ, ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಅಲ್ಲಿ ಏನು ಎಂಟು ಚೈನ್ ಹಾಕಿದ್ದೀವಲ್ವ, ಅದರ ಒಳಗಡೆಯಿಂದ ದಾರನ ಮೇಲೆ ಕೆತ್ತಿದರೆ ಎರಡಕ್ಕೆ ಒಂದು ಮಾಡ್ಕೋಬೇಕು, ಎರಡಕ್ಕೆ ಸೇರಿಸ್ಬಿಟ್ಟು ಒಂದು ಡಬಲ್ ಕ್ರೋಶನ ಮಾಡ್ಕೋಬೇಕು.
ಮತ್ತು ಸೂಜಿ ಮೇಲೆ ದಾರ, ಅದರ ಒಳಗಡೆಯಿಂದ ದಾರನ ಮೇಲಕ್ಕೆತ್ತಿ ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶ. ಸೊ ಇಲ್ಲಿ ಕೂಡ ನಾನು ಏಳು ಡಬಲ್ ಕ್ರೋಶನ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಸೊ ನೀವು ಐದಾದರೂ ಮಾಡ್ಬೋದು, ಬಟ್ ನಾನಿಲ್ಲಿ ಐದು ಡಬಲ್ ಕ್ರೋಶನ ಹಾಕ್ತಾ ಇದ್ದೀನಿ. ಸೊ ಐದು ಡಬಲ್ ಕ್ರೋಶ ಹಾಕಿದಾದಮೇಲೆ ಫ್ರೆಂಡ್ಸ್, ಇಲ್ಲಿ ಕೂಡ ಒಂದು ಬೀಡ್ ಸೆಂಟ್ರಲ್ಲಿ ನಾನು ಒಂದು ಬೀಡ್ ಹಾಕ್ತಾ ಇದ್ದೀನಿ. ಸೊ ನೀವು ಬೀಡಾದರೂ ಹಾಕ್ಬೋದು, ಇಲ್ಲ ಬೀಡ್ ಸ್ಕಿಪ್ ಮಾಡಿಬಿಟ್ಟು ನೀವು ಲೀಫ್ ಬರುತ್ತಲ್ವಾ, ಸೊ ಲೆಂತಿ ಲೀಫು ಇಲ್ಲಾಂದರೆ ಸ್ಮಾಲ್ಸ್ ಲೀಫು ಬರುತ್ತೆ, ಇಲ್ಲಾಂದರೆ ನೀವು ಹ್ಯಾಂಗಿಂಗ್ ಟೈಪ್ ಏನಾದರೂ ಹಾಕೋಬೋದು. ಇಲ್ಲ ನಿಮಗೆ ಅದು ಬೇಡ ಅನ್ನೋದಾದರೆ ಈ ಪ್ಲೇಸಲ್ಲಿ ನೀವು ಒಂದು ಏನು ಹೇಳ್ತಾರೆ ಕುಚ್ಚು ಕೂಡ ಕಟ್ಕೋಬೋದು. ಸೊ ಈ ಕಡೆ ಕುಚ್ಚು, ಈ ಕಡೆ ಕುಚ್ಚು, ಸೆಂಟ್ರಲ್ಲಿ ಕುಚ್ಚು ಅನ್ನೋ ಥರ ಅದು ಕೂಡ ವೇರಿಫೈ ಮಾಡಿಕೊಂಡ್ರೆ ತುಂಬಾ ಲುಕ್ ಆಗಿರುತ್ತೆ. ಸೊ ನೋಡಿ, ಇಲ್ಲಿ ಬೀಡ್ ಇನ್ಸರ್ಟ್ ಮಾಡೋದಾದಮೇಲೆ ಬೀಡ್ ಲಾಕ್ ಮಾಡ್ಕೊಳ್ಳಿ. ಬೀಡ್ ಲಾಕ್ ಆದಮೇಲೆ ಇಲ್ಲಿ ಕೂಡ ಸೆವೆನ್ ಟ್ರಿಬಲ್ ಸೆವೆನ್ ಡಬಲ್ ಕ್ರೋಶನ ಹಾಕ್ತಾ ಇದ್ದೀನಿ. ಸೊ ಸೆವೆನ್ ಡಬಲ್ ಕ್ರೋಶ ಹಾಕಿ ಒಂದು ಬೀಡ್ ಇನ್ಸರ್ಟ್ ಮಾಡಿ, ಮತ್ತೆ ಬೀಡ್ ಲಾಕ್ ಆದಮೇಲೆ ಮತ್ತೆ ಸೆವೆನ್ ಡಬಲ್ ಕ್ರೋಶನ ಹಾಕಬೇಕು. ಕರೆಕ್ಟಾಗಿ ಸೆವೆನ್ ಡಬಲ್ ಕ್ರೋಶನ ಹಾಕಿಬಿಟ್ಟು ನೋಡ್ತಾ ಇದ್ದೀರಲ್ಲ, ಎರಡಕ್ಕೊಂದು ಎರಡಕ್ಕೊಂದು ಮಾಡ್ಕೋಬೇಕು. ಮತ್ತೆ ಸೂಜಿ ಮೇಲೆ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ಕೋಬೇಕು. ಸೊ ನಾನಿಲ್ಲಿ ಸೆವೆನ್ ಡಬಲ್ ಕ್ರೋಶ ಹಾಕೋದಾದ್ಮೇಲೆ ನಮಗೆ ಈ ಥರ ಆರ್ಚ್ ಬರುತ್ತೆ. ಒಂಥರ ಬಾಸ್ಕೆಟ್ ಟೈಪಲ್ಲಿ ನಿಮಗೆ ಆರ್ಚ್ ಕನ್ಫ ಕನ್ಸಿಡರ್ ಆಗುತ್ತೆ ಫ್ರೆಂಡ್ಸ್. ಅಲ್ಲಿಂದ ಮತ್ತೆ ಸೂಜಿ ಮೇಲೆ ದಾರ ತೊಗೊಂಡ್ಬಿಟ್ಟು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿ ಕೂಡ ನಾನು ಡಬಲ್ ಕ್ರೋಶನೇ ಮಾಡ್ತಾ ಇದ್ದೀನಿ, ಸಿಂಗಲ್ ಲಾಕ್ ಎಲ್ಲೂ ಮಾಡ್ತಾ ಇಲ್ಲ ನಾನು. ಸೊ ನೋಡಿ, ಈ ಥರ ಬರುತ್ತೆ. ಇಲ್ಲಿ ಕೂಡ ನೀವು ಫೈವ್ ಡಬಲ್ ಕ್ರೋಶನ ಹಾಕೊಂಡು ಹೋಗಬೇಕು. ಸೊ ನಾನು ಇವಾಗ ಆಲ್ರೆಡಿ ಒಂದು ಹಾಕಿದ್ದೀನಲ್ವ, ಮತ್ತು ನಾಲ್ಕು ಡಬಲ್ ಕ್ರೋಶನ ಹಾಕಬೇಕು. ಸೊ ಸೂಜಿ ಮೇಲೆ ದಾರ ತೊಗೊಂಡ್ಬಿಟ್ಟು ಬಟ್ಟೆಗೆ ಲಾಕನ್ನು ಮಾಡಿ ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಸೊ ಮತ್ತೆ ಸೂಜಿ ಮೇಲೆ ದಾರ ತೊಗೊಳ್ಳಿ, ಅದ್ರ ಒಳಗಡೆಯಿಂದ ಮೇಲೆ ಕೆದ್ಬಿಟ್ಟು ಎರಡಕ್ಕೆ ಒಂದು ಹಾಗೆ ಎರಡಕ್ಕೂ ಸೇರಿಸ್ಬಿಟ್ಟು ಒಂದು ಡಬಲ್ ಕ್ರೋಶ. ಸೊ ನೋಡಿ, ನಮಗೆ ಈ ಥರ ಆರ್ಚ್ ಕನ್ಸಿಡರ್ ಆಗುತ್ತೆ. ಸೊ ಇಲ್ಲಿ ಮತ್ತೆ ಎರಡು ಚೈನನ್ನು ಹಾಕಬೇಕು. ಸೊ ಐದು ಡಬಲ್ ಕ್ರೋಶ ಆದಮೇಲೆ ಫ್ರೆಂಡ್ಸ್ ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಐದು ಡಬಲ್ ಕ್ರೋಶ ಆದಮೇಲೆ ಟೂ ಚೈನನ್ನು ಹಾಕಿಬಿಟ್ಟು ಮತ್ತೆ ನಾನಿಲ್ಲಿ ಐದು ಡಬಲ್ ಕ್ರೋಶನ ಹಾಕ್ತೀನಿ. ಸೊ ಇದೇ ಥರ ನೀವು ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ನಾನು ಕಂಟಿನ್ಯೂ ಆದಮೇಲೆ ಯಾವ ಥರ ಹಾಕಬೇಕು, ಹೇಗೆ ಹಾಕಬೇಕು ಅನ್ನೋದನ್ನು ನಿಮಗೆ ಗೊತ್ತೇ ಆಗುತ್ತೆ. ನಾನು ಫುಲ್ ಕಂಪ್ಲೀಟ್ ಆದಮೇಲೆ ಯಾವ ಥರ ಬಂದಿದೆ ಅನ್ನೋದನ್ನು ನಿಮಗೆ ಗೊತ್ತೇ ಆಗುತ್ತೆ. ಸೊ ನೋಡಿ, ಮತ್ತೆ ನಾನು ಐದು ಡಬಲ್ ಕ್ರೋಶನ ಹಾಕೋದಾದಮೇಲೆ ಎರಡು ಚೈನನ್ನು ಹಾಕಿದ್ದೀನಿ. ಮತ್ತೆ ಐದು ಡಬಲ್ ಕ್ರೋಶ ಹಾಕಿ ಟೂ ಚೈನನ್ನು ಹಾಕಿ ಮತ್ತೆ ಐದು ಡಬಲ್ ಕ್ರೋಶ ಹಾಕಿ ಒಂದು ಬೀಡನ್ನು ಇನ್ಸರ್ಟ್ ಮಾಡಿದ್ದೀನಿ. ಮತ್ತೆ ಐದು ಡಬಲ್ ಕ್ರೋಶ ಹಾಕಿ ನೋಡಿ ಯಾವ ಥರ ಬಂದಿದೆ ಅಂತ ಆರ್ಚ್ ನೋಡ್ತಾ ಇದ್ದೀರಲ್ಲ, ಫುಲ್ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತಾ ಇತ್ತು. ಸ್ಯಾರಿ ಕಟ್ಟಿದ್ರೆ ಅಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ಡಿಸೈನ್ ಬಂದುಬಿಟ್ಟು. ನಾನು ನಿಮಗೆ ಸ್ಯಾಂಪಲ್ ಪೀಸ್ ಮೇಲೆ ಮಾಡಿ ತೋರಿಸ್ತಾ ಇರೋದು. ಸೊ ಸ್ಯಾರಿ ಕೂಡ ನಾನು ಆದಷ್ಟು ಬೇಗ ಈ ಡಿಸೈನ್ ಶೇರ್ ಮಾಡ್ತೀನಿ ನಿಮಗೆ, ಸೇ ಸ್ಯಾರಿಲಿ ಕೂಡ ಹೇಗೆ ಹಾಕಬೇಕು ಅಂತ. ಅಲ್ಲಿ ಲಾಸ್ಟಲ್ಲಿ ಏನು ದಾರ ಕಡಿಮೆ ಬಿದ್ದಿದೆ ಅಂತ ನೋಡ್ತಾ ಇದ್ದೀರಾ, ಬೇರೆ ಥ್ರೆಡ್ ಹಾಕಿದ್ದೀನಿ ಅಂತ. ಸ್ವಲ್ಪ ದಾರ ಕಡಿಮೆ ಬಿತ್ತು, ಎಲ್ಲ ಕಡೆ ಹುಡುಗದೆ ಸಿಕ್ಕೇ ಇಲ್ಲ ನನಗೆ. ಅದಕ್ಕೋಸ್ಕರ ಇವಾಗ ಮತ್ತೆ ಪೆಂಡಿಂಗ್ ಏನಕ್ಕೆ ಇಡಬೇಕು ಅಂತ ಹೇಳಿ ನಾನು ಕಂಪ್ಲೀಟ್ ಮಾಡಿದೆ ಬೇರೆ ಥ್ರೆಡ್ಡಿಂದನೇ.
ಸೊ ಸ್ಯಾಂಪಲ್ ಪೀಸ್ ಮೇಲೆ ಅಲ್ವಾ, ಸ್ಯಾರಿಗೆ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಸ್ಯಾರಿಗೆಲ್ಲ ಚೆನ್ನಾಗಿ ಅನಿಸಲ್ಲ ಆ ಥರ ಮಾಡಿದರೆ. ಇಲ್ಲಿ ನಾನು ಸ್ಯಾಂಪಲ್ ಪೀಸ್ ಮೇಲೆ ಇರೋಗೋಸ್ಕರ ಆ ಥರ ಮಾಡಿದ್ದೀನಿ. ಸೊ ನೋಡಿ, ಕುಚ್ಚೆಲ್ಲ ಕಟ್ಟೋದಾದ್ಮೇಲೆ ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇದೆ. ನಾನು ನೂರ ಇಪ್ಪತ್ತು ಎಳೆ ದಾರದಿಂದ ಕುಚ್ಚನ್ನು ಕಟ್ಕೊಂಡಿದ್ದೀನಿ. ಸೊ ಸೆಂಟ್ರಲ್ಲಿ ಏನು ಬೀಡ್ ಹಾಕಿದ್ದೀನಲ್ವ, ನಾನು ಈ ಕಡೆ ಕುಚ್ಚು ಈ ಕಡೆ ಕುಚ್ಚು ಕಟ್ಟಿದ್ದೀನಿ. ಸೆಂಟ್ರಲ್ಲಿ ನಿಮಗೆ ಬೀಡ್ ಬೇಡ ಅನ್ನೋದಾದರೆ ಕೂಡ ಅಲ್ಲಿ ಕೂಡ ಚ ಟೂ ಚೈನನ್ನು ಹಾಕಿಬಿಟ್ಟು ಆ ಪ್ಲೇಸಲ್ಲಿ ಕೂಡ ನೀವು ಕುಚ್ಚು ಕಟ್ಕೋಬೋದು. ಅದು ಕೂಡ ತುಂಬಾ ಲುಕ್ಕಾಗಿ ಅನಿಸುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ, ಬಿಗ್ನರ್ಸ್ ಆಗಿದ್ದರೆ ಕನ್ಫರ್ಮಾಗಿ ಟ್ರೈ ಮಾಡಲೇಬೇಕು, ನಿಮಗೆ ಆರಾಮಾಗಿ ಬರುತ್ತೆ ಡಿಸೈನ್ಸು. So thank you.